ಇಂದು ನೇಪಾಳದಲ್ಲಿ ಇತ್ತೀಚಿನ ದಿನದಲ್ಲಿ ಭುಗಿಲೆದ್ದ ಪ್ರತಿಭಟನೆಗಳ ಬಗ್ಗೆ ತಿಳಿಯೋಣ. ಅಷ್ಟಕ್ಕೂ ನೇಪಾಳದಲ್ಲಿ ಆಗಿದ್ದೇನು? ಯಾಕೆ ಲಕ್ಷಾಂತರ ಯುವಕರು ರಸ್ತೆಗಿಳಿದರು? ಸರ್ಕಾರ ಏಕೆ ಬಿದ್ದು ಹೋಯಿತು? ಈ ಪ್ರತಿಭಟನೆಗೆ ಜನರೇಷನ್ ಜೆಡ್ ಪ್ರೊಟೆಸ್ಟ್ ಅಂತ ಯಾಕೆ ಕರೆಯುತ್ತಾರೆ? ಇದೆಲ್ಲದರ ಹಿಂದೆ ಇರುವ ನಿಜವಾದ ಕಾರಣವೇನು? ಎಲ್ಲವನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಜನರೇಷನ್ ಜೆಡ್ ಎಂದರೆ 1997ರಿಂದ 2012ರ ನಡುವೆ ಹುಟ್ಟಿದ ತಲೆಮಾರು. ಇನ್ನೊಂದು ವಿಶೇಷವೇನೆಂದರೆ, ಇವರು ಹುಟ್ಟಿದ ಕಾಲಕ್ಕೆ ಇಂಟರ್ನೆಟ್, ಸ್ಮಾರ್ಟ್ಫೋನ್, ಸೋಷಿಯಲ್ ಮೀಡಿಯಾ ಇವೆಲ್ಲ ಹೆಚ್ಚು ಬಳಕೆಗೆ ಬಂದ ಕಾಲವಿದು. ಸೊ ಇವರಲ್ಲಿ ಹಲವಾರು ವಿಶೇಷತೆ ಮತ್ತು ಸವಾಲುಗಳಿವೆ. ಅಂದರೆ ವಿಶೇಷತೆಗಳ ಬಗ್ಗೆ ತಿಳಿಯೋಣ. ಇವರು ಟೆಕ್ನಾಲಜಿ ಬಗ್ಗೆ ಬೇಗ ತಿಳಿದುಕೊಳ್ಳುತ್ತಾರೆ, ತಿಳಿದುಕೊಂಡಿರುತ್ತಾರೆ. ಸಮಾಜದಲ್ಲಿ ಬದಲಾವಣೆ ತರೋ ಧೈರ್ಯವಿದೆ. ಈಕ್ವಾಲಿಟಿ, ರೈಟ್ಸ್ ಬಗ್ಗೆ ಜಾಗೃತಿ ಇದೆ ಇವರಿಗೆ. ಇವರು ಸ್ವಂತ ಉದ್ಯೋಗ ಮಾಡಲು ಮತ್ತು ಸ್ಟಾರ್ಟಪ್ ಮತ್ತು ಫ್ರೀಲ್ಯಾನ್ಸ್ ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತಾರೆ. ಮತ್ತೊಂದು ಕಡೆ ನೋಡೋದಾದರೆ ಅವರ ಸವಾಲುಗಳು, ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಇರುತ್ತದೆ. ಸೊ ಅವರ ಗಮನ ಕೂಡ ಕಮ್ಮಿ ಕಮ್ಮಿ ಇರುತ್ತೆ. ಸೊ ಮೆಂಟಲ್ ಹೆಲ್ತ್ ಇಶ್ಯೂ ಇರುತ್ತೆ. ಅಂದರೆ ಡಿಪ್ರೆಷನ್, ಯಾವಾಗಲೂ ಡಿಪ್ರೆಷನ್ ಇರ್ತಾರೆ. ಕಂಪ್ಯಾರಿಸನ್ ಜಾಸ್ತಿ ಮಾಡ್ತಾರೆ. ಯಾವ ಥರ ಅಂದರೆ, ಅವ್ರ ಲೈಫ್ ಚೆನ್ನಾಗಿದೆ, ನನ್ನ ಲೈಫ್ ಚೆನ್ನಾಗಿಲ್ಲ. ಸೊ ಫ್ಯೂಚರ್ ಜಾಬ್ ಬಗ್ಗೆ, ಸೆಕ್ಯೂರಿಟಿ ಬಗ್ಗೆ ಯಾವಾಗಲೂ ಕನ್ಫ್ಯೂಷನ್ ಇರುತ್ತಾರೆ. ಸೊ ಇಂಥ ಜನರೇ ನೇಪಾಳದಲ್ಲಿ ಗಲಭೆಗೆ ಕಾರಣಕರ್ತರಾಗಿರುತ್ತಾರೆ. ಭ್ರಷ್ಟಾಚಾರ. ಹೌದು ವೀಕ್ಷಕರೇ, ನೇಪಾಳದಲ್ಲಿ ಹಲವಾರು ಭ್ರಷ್ಟಾಚಾರದ ಪ್ರಕರಣಗಳು ನಡೆದಿದೆ. ಅವುಗಳ ಬಗ್ಗೆ, ಅದರ ವಿರುದ್ಧ ಯಾವುದೇ ರೀತಿಯ ಕಠಿಣ ಕ್ರಮವನ್ನು ಅಲ್ಲಿನ ಸರ್ಕಾರ ಕ್ರಮವನ್ನು ತೆಗೆದುಕೊಂಡಿರುವುದಿಲ್ಲ. ಇದರ ಜೊತೆಗೆ ಅಲ್ಲಿನ ರಾಜಕೀಯ ಮಕ್ಕಳು, ರಾಜಕೀಯ ನಾಯಕರ ಮಕ್ಕಳು ದುಬಾರಿ ಹೋಟೆಲ್ಗಳು, ಲಕ್ಸರಿ ಕಾರುಗಳು, ವಿದೇಶಿ ಪ್ರವಾಸದಲ್ಲಿ ತೊಡಗಿಸಿಕೊಂಡಿದ್ದರು ಮತ್ತು ಅಲ್ಲಿನ ರಾಜಕೀಯ ನಾಯಕರ ಮಕ್ಕಳೇ ಎಲ್ಲ ರೀತಿಯ ಸೌಲಭ್ಯವನ್ನು ಪಡೆದುಕೊಳ್ಳುತ್ತಿದ್ದರು. ಇನ್ನೊಂದು ಕಡೆ ಉದ್ಯೋಗದ ಅವಕಾಶಗಳು ಕಡಿಮೆಯಾದವು. ಅಲ್ಲಿನ ಯುವಕರು ವಿದೇಶಕ್ಕೆ ವಲಸೆ ಹೋಗುತ್ತಿದ್ದರು. ನೇಪಾಳ ದೇಶದಲ್ಲಿ ಉದ್ಯೋಗ ಇಲ್ಲದಿರುವುದನ್ನು ಅಲ್ಲಿನ ಯುವಕರಲ್ಲಿ ಸಮಸ್ಯೆಯನ್ನು ಉಂಟು ಮಾಡಿತು. ಇದರ ನಡುವೆ ರಾಜಕೀಯ ಕೂಡ ಆವಾಗವಾಗ ಬದಲಾಗುತ್ತಿತ್ತು. ಪಕ್ಷಗಳು ಯಾವುದೇ ಯಾವುದೇ ಹೊಸ ಪಕ್ಷ ಬಂದರೂ ಕೂಡ ಅಲ್ಲಿನ ಜನಸಾಮಾನ್ಯರ ಕಷ್ಟ ಸುಖದ ಜೊತೆ ಇರಲಿಲ್ಲ. ನೇಪಾಳ ಸರ್ಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ವಾಟ್ಸಪ್, ಇನ್ನೂ ಅನೇಕ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ಬ್ಯಾನ್ ಮಾಡಿತ್ತು. ಯಾಕೆಂದರೆ ಸೋಷಿಯಲ್ ಮೀಡಿಯಾಗಳ ಆ್ಯಪ್ಗಳು ಅಲ್ಲಿನ ಸರ್ಕಾರದೊಂದಿಗೆ ನೋಂದಣಿ ಮಾಡಲು ಆದೇಶಿಸಿತ್ತು. ಇದರಿಂದ ಅನೇಕ ಅಪ್ಲಿಕೇಶನ್ಸ್ಗಳು ಬ್ಲಾಕ್ ಆದವು. ಇದು ಅಲ್ಲಿನ ಯುವಕರಿಗೆ ತಮ್ಮ ಸ್ವಾತಂತ್ರ್ಯ ಕಿತ್ತುಕೊಂಡರು ಎಂದೆನಿಸಿ ಘಟನೆಗೆ ಧುಮುಕಿದರು.